ಒಂದು ಊರಿನಲ್ಲಿ ಒಬ್ಬ ಅಗಸನಿದ್ದ. ಅವನು ಬಟ್ಟೆ ಹೊರಲು ಒಂದು ಕತ್ತೆ ಸಾಕಿದ್ದನು. ಅಗಸನು ಬೆಳಗ್ಗೆ ಬೇಗನೆ ತನ್ನ ಕೆಲಸ ಮುಗಿಸಿ ಕತ್ತೆಯನ್ನು ಬಿಟ್ಟು ಬಿಡುತ್ತಿದ್ದನು. ಆ ಕತ್ತೆಯು ಊರಿನ ಸಮೀಪದ ಅರಣ್ಯದಲ್ಲಿ ಹುಲ್ಲು ಮೇಯ್ದು ಸಾಯಂಕಾಲದ ಹೊತ್ತಿಗೆ ಮರಳಿ ಮನೆಗೆ ಬಂದು ಬಿಡುತ್ತಿತ್ತು. ಹೀಗೆ ದಿನಾಲೂ ಕತ್ತೆಯು ಕಾಡಿಗೆ ಹೋಗಿ ಬರುತ್ತಿತ್ತು. ಒಂದು ದಿನ ಕತ್ತೆಯು ತನ್ನ ನೆರಳನ್ನು ನೋಡಿ ಅದರಂತೆಯೇ ತಾನು ಬಲಿಷ್ಠ ಹಾಗೂ ನೆರಳಿನಷ್ಟು ದೊಡ್ಡ ದೇಹವನ್ನೇ ಹೊಂದಿದ್ದೇನೆಂದುಕೊಂಡು ತನಗೆ ಆನೆಯಂಥ ದೇಹವಿದೆ, ಈಗ ತನಗ್ಯಾರೂ ಏನೂ ಮಾಡಲಾರರು ಎಂದು ಭಾವಿಸಿ ಜೋರಾಗಿ ಕಿರುಚಲಾರಂಭಿಸಿತು. ಅದು ಇನ್ನೂ ಜೋರಾಗಿ ಕಿರುಚಿತು. ಸ್ವಲ್ಪ ದೂರದಲ್ಲಿಯೇ ಒಂದು ಸಿಂಹದ ಮರಿಗಳ ಗುಂಪು ಇದ್ದಿತು. ಈ ಕತ್ತೆಯ ಕಿರುಚಾಟ ಕೇಳಿ ಓಡಿ ಬಂದವು. ಆಗ ಕತ್ತೆಯು ಸಿಂಹದ ಮರಿಗಳನ್ನು ನೋಡಿದಾಗ ತಾನು ಅವುಗಳನ್ನು ಹೆದರಿಸಿಕೊಳ್ಳಬೇಕೆಂದು ವಿಚಾರಿಸಿ ಇನ್ನಷ್ಟು ಜೋರಾಗಿ ಕಿರುಚಿತು. ಸಿಂಹದ ಮರಿಗಳು ಅದರ ಹತ್ತಿರ ಬಂದು ಸ್ವಲ್ಪ ದೂರ ಸರಿದವು. ಆಗ ಕತ್ತೆಯು ತನ್ನ ಹಿಂದೆ ಇದ್ದ ಒಂದು ಮರಿಗೆ ಒದೆಯಿತು. ಸಿಂಹದ ಮರಿಗಳು ಸಿಟ್ಟಿಗೆದ್ದು ಆ ಕತ್ತೆಯ ಕುತ್ತಿಗೆಯನ್ನು ಹಿಡಿದು ಕಣ್ಣು ಮುಚ್ಚಿದವು. ಅಹಂಕಾರದ ಕತ್ತೆಯು ಅಸುನೀಗಿತು. ನೀತಿ: ತಾನೇ ಬಲಿಷ್ಠನೆಂದು ತಿಳಿದು ಅಹಂಕಾರದಿಂದಿದ್ದರೆ ಅಪಾಯ ತಪ್ಪಿದ್ದಲ್ಲ.